ಎಲ್ರಿಗೂ ನಮಸ್ಕಾರ. ಉಚ್ಚಿಲ ದಸರಾ 2025ರ ವಿಶೇಷ ಆಕರ್ಷಣೆ ವಸ್ತು ಪ್ರದರ್ಶನ. ತೆಂಗಿನ ಮರದ ಕೊತ್ತಳಿಗೆಯಿಂದಲೇ ತಯಾರಿಸಲ್ಪಟ್ಟ ಮುಖ್ಯ ದ್ವಾರವೊಂದು ನಿಮ್ಮನ್ನು ವಿಶೇಷವಾಗಿ ಬರಮಾಡಿಕೊಳ್ಳುತ್ತದೆ. ಪ್ರಾರಂಭದಲ್ಲಿ ನಿಮಗೆ ಕಾಣಸಿಗುವಂಥದ್ದು ಹೂವಿನಿಂದಲೇ ತಯಾರಿಸಲ್ಪಟ್ಟ ವಿವಿಧ ಆಕೃತಿಗಳ ರಚನೆ ಉಮಾಶಂಕರ್ ಮೈಸೂರಿಯವರಿಂದ ಅತ್ಯಂತ ಆಕರ್ಷಣೀಯವಾಗಿದೆ. ನೋಡಲಿಕ್ಕೆ ಸಿಂಪಲ್ ಅಂತ ಕಾಣಿಸಿದ್ರೂ ಅದರ ಹಿಂದಿರುವ ಆಸಕ್ತಿ, ಶ್ರಮವೇ ಅದ್ಭುತ. ಇದು ನವರಾತ್ರಿಯ ಕೊನೆಯ ದಿನದ ಚಿತ್ರೀಕರಣವಾದ್ದರಿಂದ ಹೂವುಗಳೆಲ್ಲ ಕರಾವಳಿಯ ಬಿಸಿಲಿಗೆ ಸ್ವಲ್ಪ ಮುದುರಿಕೊಂಡಿದೆ. Never mind. ಇಲ್ಲಿ ಕಾಣ್ತಿರುವುದು ನರ್ಸರಿಯ ಬಗೆ ಬಗೆಯ ಗಿಡಗಳು ಮಾರಾಟಕ್ಕೂ ಇತ್ತು. ರೆಕ್ಕೆ ಇಲ್ಲ ಪುಕ್ಕವಿಲ್ಲ ನನಗೆ, ಹಾರಬೇಕೆನಿಸಿದೆ ನಿನ್ನ ಥರ. ಹಕ್ಕಿಗಳನ್ನು ನೋಡುವಾಗ ಮನುಷ್ಯನಿಗೆ ಅನಿಸೋದೊಂದೇ, ನನಗೂ ರೆಕ್ಕೆ ಇರ್ತಿದ್ರೆ ಅಂತ. ಅದೇ ಹೇಳ್ತಾರಲ್ಲ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ. ಇಲ್ಲಿ ನೋಡಿ, ತರಕಾರಿಗಳಿಂದಲೇ ಕಲಾಕೃತಿಗಳನ್ನು ರಚಿಸಿದ್ದಂತೂ ಅದ್ಭುತ. ಮುಂದೆ ಸಿಗುವಂಥದ್ದು ವೆಂಕಿ ಪಲಿಮಾರು ಇವರ ಸಾಮಾಜಿಕ ಕಳಕಳಿಯ ಸಂದೇಶ ಸಾರುವ ಕಲಾಕೃತಿಗಳು. ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ನಿಮಗೆಲ್ಲ ಗೊತ್ತಿರುವಂತೆ ಇಂದಿನ ಮಕ್ಕಳು ಮೊಬೈಲ್ ದಾಸರಾಗುತ್ತಿದ್ದಾರೆ. ಮೊಬೈಲ್ ಸಿಕ್ಬಿಟ್ರೆ ಜಗತ್ತಿನ ಪರಿವೆಯೇ ಇಲ್ಲದೆ ವರ್ತಿಸುವ ಮಕ್ಕಳಿಗೊಂದು ಕಿವಿಮಾತು ಇಲ್ಲಿದೆ. ಅದರ ದುಷ್ಪರಿಣಾಮಗಳ ಬಗ್ಗೆ ಮನ ಮುಟ್ಟುವಂತೆ ಚಿತ್ರಿಸಲಾಗಿದೆ. ದೊಡ್ಡವರ ಕಥೆಯೇನು ಭಿನ್ನವಾಗಿಲ್ಲ ಬಿಡಿ. ಜಲಚರಗಳು, ಪಕ್ಷಿ, ಹೀಗೆ ಪ್ರಕೃತಿಯನ್ನು ಉಳಿಸುವುದೇ ನಮ್ಮ ಮೂಲ ಉದ್ದೇಶವಾಗಿರಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆಗೊಳಿಸುವಂತೆ ಎಷ್ಟೇ ಕ್ರಮಗಳು ಬಂದಿದ್ರೂ ನಾವೆಷ್ಟು ಪಾಲಿಸ್ತಿದ್ದೇವೆ ಅನ್ನೋದೇ ಯಕ್ಷಪ್ರಶ್ನೆ. ಪ್ರಕೃತಿಯೊಂದಿಗಿನ ಮಾನವನ ಸಂಪರ್ಕ ದಿನೇ ದಿನೇ ಕ್ಷೀಣಿಸ್ತಿದೆ. ಅದರ ಪರಿಣಾಮಗಳನ್ನು ನಾವೀವಾಗಲೇ ಅನುಭವಿಸುತ್ತಿದ್ದೇವೆ. ಇಲ್ಲಿ ನೋಡಿ ದೇವರ ಮೂರ್ತಿಗಳು, ಅದೆಷ್ಟು ಚಂದ, ಡಿವೈನ್.
ತೆಂಗಿನ ಸಿರಿಯಿಂದ ತಯಾರಿಸಲ್ಪಟ್ಟ ಕಲಾಕೃತಿಗಳು ಇತ್ತು. ಮುಂದೆ ಇರುವಂಥದ್ದು ವಿಶೇಷ ಚೇತನರ ಕಲಾಕೃತಿ. ಗಣೇಶ್ ಪಂಜಿಮಾರು ಮತ್ತು ಸುಮಾ ಪಂಜಿಮಾರು ಇವರ ಕಲಾಕೃತಿಗಳಂತೂ ಒಂದಕ್ಕೊಂದು ಅದ್ಭುತ. ಇದು ಚೇತನ ವಿಶೇಷ ಶಾಲೆ ಮತ್ತು ವೃತ್ತಿ ಶಿಕ್ಷಣ ತರಬೇತಿ ಸಂಸ್ಥೆ, ಕಾರ್ಕಳ. ಇಲ್ಲಿರುವಂಥದ್ದು ವಿಶೇಷ ಮಕ್ಕಳು ತಯಾರಿಸಿದಂಥ ಕರಕುಶಲ ವಸ್ತುಗಳು, ಅದರ ಪ್ರದರ್ಶನ ಹಾಗೂ ಮಾರಾಟ.